ನಮಸ್ತೆ ವೀಕ್ಷಕರೇ, AR_PROPERTIESಗೆ ಸ್ವಾಗತ. ವೀಕ್ಷಕರೇ, ನಮ್ಮ ಯೂಟ್ಯೂಬ್ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಾವು ಹಾಕುವಂಥ ಪ್ರತಿಯೊಂದು ವಿಡಿಯೋಗಳು ನಿಮಗೆ ಮೊದಲು ನೋಟಿಫಿಕೇಶನ್ ಬರ್ತದೆ. ಹಾಗೆ ವೀಕ್ಷಕರೇ, ನಾವು ಇವತ್ತು ಬಂದಿರತಕ್ಕಂಥ ಜಾಗ ಕುಂದಾಪುರ ತಾಲೂಕು BIDHKALKATTE ಹತ್ರ ಕೇವಲ ಒಂದು ಮೂರು ಕಿಲೋಮೀಟರ್ ದೂರದಲ್ಲಿರುವ ಗಾವಳಿ ಎಂಬಲ್ಲಿ. ವೀಕ್ಷಕರೇ, ಇದು commercial site, commercial plus residency site ಆಗಿರ್ತದೆ. ಹಾಗೆ ಎದುರುಗಡೆ ಅಂಗಡಿ ಮಾಡಿಕೊಂಡು ಹಿಂದೆಗಡೆ ಮನೆ ಮಾಡಿಕೊಳ್ಳುವಂತಹ ಅವಕಾಶ ಇದೆ. ವೀಕ್ಷಕರೇ, ಇದು ನಾವಿಲ್ಲಿ ಕಾಣ್ತಾ ಇರುವಂಥದ್ದು ರಾಜ್ಯ ಹೆದ್ದಾರಿ ಮೈನ್ ರೋಡ್ ಇದು. ವೀಕ್ಷಕರೇ, ಇದು ಬಿದ್ಕಲ್ಕಟ್ಟೆಯಿಂದ ಸೈಬರ್ಕಟ್ಟೆ ಹೋಗುವ ದಾರಿ ಇದು. ಹಾಗೆ ಮೈನ್ ರೋಡ್ ಟಚ್ ಇರುವಂಥ ಪ್ರಾಪರ್ಟಿ ಇದು. ಜಾಗದ ಒಟ್ಟು ವಿಸ್ತೀರ್ಣ ಇಪ್ಪತ್ತು ಪ್ಲಸ್ ಇಪ್ಪತ್ತು, ಒಟ್ಟಿಗೆ ನಲ್ವತ್ತು ಸೆಂಟ್ಸ್ ಇದೆ. ಇಪ್ಪತ್ತು ಸೆಂಟ್ಸ್ ಬೇರೆ ಇದೆ, ಇಪ್ಪತ್ತು ಸೆಂಟ್ಸ್ ಬೇರೆ ಇದೆ. ಹಾಗೆ ರೋಡ್ ಟಚ್ ಇದೆ, ಇದು ನೋಡ್ಬೋದು. ರೋಡ್ ಮಾರ್ಜಿನ್ ಕೂಡ ಬಿಟ್ಟಿರ್ತದೆ. ಹಾಗೆ ಬಸ್ ರೂಟ್ ಕೂಡ ಹೌದು. ವೀಕ್ಷಕರೇ, ಜಾಗದ ಒಟ್ಟು ವಿಸ್ತೀರ್ಣ ಇಪ್ಪತ್ತು ಸೆಂಟ್ಸ್ ಈ ಕಡೆ ಭಾಗದಲ್ಲಿ ಬರುವಂಥದ್ದು. ಹಾಗೆ ಹಿಂದ್ಗಡೆ ಕಾಂಪೌಂಡ್ನ ವಾಲ್ ಕೂಡ ಮಾಡಿರ್ತಾರೆ. ನೀವಿಲ್ಲಿ ನೋಡ್ತಾ ಇರುವಂಥದ್ದು ಇದೇ ಜಾಗ. ಇದು ಜಾಗ ಚೌಕಾಕಾರದಲ್ಲಿದೆ, ಹಾಗೆ ಲೆವೆಲ್ ಇದೆ, ಎತ್ತರವಾಗಿದೆ. ಎದುರುಗಡೆ ಅಂಗಡಿ ರೂಮ್ಗಳನ್ನು ಮಾಡಿಕೊಂಡು ಹಾಗೆ ಹಿಂದ್ಗಡೆ ಮನೆ ಮಾಡ್ಕೊಳ್ಳಿಕ್ಕೆ ತುಂಬ ಚೆನ್ನಾಗಿದೆ. ಹಾಗೆ ತುಂಬ ಡೆವಲಪ್ಮೆಂಟ್ ಆಗ್ತಿರುವಂಥ ಭಾಗ ಇದು. ಈಗಾಗಲೇ ಕನ್ವರ್ಷನ್ ನೈನ್ ಅಂಡ್ ಲೆವೆನ್ ಆಗಿರ್ತದೆ. ಹಾಗೆ ನಾಳೆನೇ ರಿಜಿಸ್ಟ್ರೇಷನ್ ಮಾಡ್ಕೊಳ್ಳೋದಾದ್ರೂ ಕೂಡ ಏನು ಸಮಸ್ಯೆ ಇಲ್ಲ ಇಲ್ಲಿ. ಆ ಭಾಗದಲ್ಲಿ ತಂತಿ ಕಂಬ ಹಾಗೆ ಬೇಲಿಯನ್ನು ಅಳವಡಿಸಿರ್ತಾರೆ. ಹಿಂಭಾಗದಲ್ಲಿ ಕಾಂಪೌಂಡ್ ಈಗಾಗಲೇ ಮಾಡಿದ್ದಾರೆ. ರೋಡ್ ಮಾರ್ಜಿನ್ ತುಂಬ ಬಿಟ್ಟಿದೆ. ಹಾಗೆ ಮನೆ ಮಾಡಿಕೊಂಡು ಅಂಗಡಿ ಮಾಡ್ಕೊಳ್ಳಿಕ್ಕೆ ಏನು ಸಮಸ್ಯೆ ಇಲ್ಲ. ಹಾಗೆ ರೇಟ್ನ ವಿಚಾರ ಮಾತಾಡೋದಾದರೆ ಒಂದು ಸೆನ್ಸಿಗೆ ಎರಡು ಲಕ್ಷದ ಐವತ್ತು ಸಾವಿರ ರೂಪಾಯಿಗಳು. ಹಾಗೆ ಸಣ್ಣ ಪ್ರಮಾಣದಲ್ಲಿ ಸ್ವಲ್ಪ ಚರ್ಚೆಗೆ ಅವಕಾಶ ಇದೆ. ವೀಕ್ಷಕರೇ, ಇದು ನಾರ್ತ್ ಫೇಸಿಂಗ್ ಬರ್ತದೆ, ಉತ್ತರಾಭಿಮುಖವಾಗಿದೆ. ಹಂಡ್ರೆಡ್ ಪರ್ಸೆಂಟ್ ವಾಸ್ತು ಇದು. ಸ್ಕ್ವೇರ್ ಲ್ಯಾಂಡ್ ಇದೆ. ಹಾಗೆ ರೋಡ್ ಟಚ್ ಕೂಡ ಹೌದು. ಎದುರುಗಡೆ ಮರ, ಅಂಗಡಿ ಆ ಥರದ್ದು ಏನು ಅಡ್ಡ ಏನು ಬರಲ್ಲ ಇಲ್ಲಿ. ಈ ಭಾಗದಲ್ಲಿ ನೀರು ಕೂಡ ಚೆನ್ನಾಗಿದೆ. ಹಾಗೆ ಇದರ ಪಕ್ಕದಲ್ಲೇ ತಾಗಿಕೊಂಡೇ ಇನ್ನೊಂದು ಇಪ್ಪತ್ತು ಸೆಂಟ್ಸ್ ಜಾಗ ಇದೆ. ಅದನ್ನು ಕೂಡ ನಾವಿಲ್ಲಿ ತೋರಿಸ್ತೇವೆ, ನೀವಿಲ್ಲಿ ನೋಡ್ಬೋದು. ಇದು ಕೂಡ ಮೇನ್ ರೋಡ್ ತಾಗಿಯೇ ಇರ್ತದೆ. ಸಾಕಷ್ಟು ವೆಹಿಕಲ್ಗಳು ಇಲ್ಲಿ ತಿರುಗಾಡ್ತವೆ. ಬ್ರಹ್ಮಾವರ BIDHKALKATTE ರೂಟ್ ಇದು. ನೀವಿಲ್ಲಿ ಕಾಣ್ತಾ ಇರುವಂಥದ್ದು ಇದು ಕೂಡ ಇಪ್ಪತ್ತು cents commercial plus residency site ಇದು. ಇದರ ಮಾಲಕರು ಇನ್ನೊಂದು ಇನ್ವೆಸ್ಟ್ಮೆಂಟ್ಗೋಸ್ಕರ ಬೇರೆ ಕಡೆ ಇನ್ವೆಸ್ಟ್ಮೆಂಟ್ ಮಾಡಿದ್ದರಿಂದ ಈ ಸೈಟನ್ನು ಕೊಡ್ತಾ ಇದ್ದಾರೆ. ಹಾಗೆ ಒಂದಷ್ಟು ಪರ್ಸೆಂಟ್ ಕನ್ಸ್ಟ್ರಕ್ಷನ್ ಕೂಡ ಮಾಡಿದ್ದಾರೆ. ಅತಿ ದೊಡ್ಡದಾದ ಐದು ಅಂಗಡಿ ಕೋಣೆಯ ರೂಮ್ ಇದೆ. ಹಾಗೆ ಮೂರು ಫ್ಲೋರಿನ ಪ್ಲಾನಿಂಗ್ ಕೂಡ ಮಾಡಿದ್ರು. ಇದರ ಪ್ಲಾನಿಂಗ್ ನಕ್ಷೆ ಕೂಡ ಉಂಟು.
ಹಿಂದ್ಗಡೆ ಮನೆ ಮಾಡ್ಕೊಳ್ಳಿಕ್ಕೆ ಸೂಕ್ತ ಜಾಗ ಇದು. ಹಾಗೆ ಎದುರುಗಡೆ ಕಮರ್ಷಿಯಲ್, ಸಣ್ಣ ಪುಟ್ಟ ಕೋಆಪರೇಟಿವ್ ಬ್ಯಾಂಕ್ ಹಾಗೆ ಇನ್ನಿತರ ಅಂಗಡಿ ಕೋಣೆಗಳಿಗೆ ಬಾಡಿಗೆ ಕೊಡಲಿಕ್ಕೆ ತುಂಬ ಚೆನ್ನಾಗಿದೆ. ರೋಡ್ ಟಚ್ ಇರುವುದರಿಂದ ಸಾಕಷ್ಟು ಡೆವಲಪ್ಮೆಂಟ್ ಇದೆ ಈ ಭಾಗದಲ್ಲಿ. ಇದು ಕೂಡ ರೇಟ್ನ ವಿಚಾರ ಮಾತಾಡೋದಾದ್ರೆ ಒಂದು ಸೆನ್ಸಿಗೆ ಎರಡು ಲಕ್ಷದ ಐವತ್ತು ಸಾವಿರ ರೂಪಾಯಿಗಳು, ಸ್ವಲ್ಪ ಚರ್ಚೆಗೆ ಅವಕಾಶ ಇದೆ. ಹಾಗೆ ಒಂದಷ್ಟು ಪರ್ಸೆಂಟ್ ಕನ್ಸ್ಟ್ರಕ್ಷನ್ ಮಾಡಿರೋದ್ರಿಂದ ಇದರ ಚಾರ್ಜನ್ನು ಎಕ್ಸ್ಟ್ರಾ ಹೇಳ್ತಾರೆ. ಅದು ಯಾರಿಗೆ ಈ ಪ್ರಾಪರ್ಟಿ ಮೇಲೆ ಆಸಕ್ತಿ ಇರ್ತದೆ ಆವಾಗ ಆ ಸಮಯಕ್ಕೆ ಬಂದವಾಗ ಇದು ಎಷ್ಟು ಏನು ಅನ್ನುವಂಥದ್ದು ಹೇಳ್ತಾರೆ. ಈ ಪ್ರಾಪರ್ಟಿಯಲ್ಲಿ ಒಂದು ಬಾವಿ ಕೂಡ ಇದೆ, ನೀರಿನ ಬಾವಿ ಈಗಾಗಲೇ ಮಾಡಿರ್ತಾರೆ. ಎದುರುಗಡೆ ಪಾರ್ಕಿಂಗಿಗೆ ಸಾಕಷ್ಟು ಜಾಗ ಇದೆ. ನೀವು ಇಲ್ಲಿ ನೋಡ್ತಾ ಇರುವಂಥದ್ದು ಬಾವಿ ಇದೆ. ಈಶಾನ್ಯದಲ್ಲಿ ವಾಸ್ತು ಪ್ರಕಾರ ಬಾವಿ ಮಾಡಿರ್ತಾರೆ. ಇದು ಹಾಗೆ ರೋಡ್ ಟಚ್ ಇದೆ, ರೋಡಿಗೆ ಹೊಂದ್ಕೊಂಡೇ ಇರ್ತದೆ. ಸಾಕಷ್ಟು ಪಾರ್ಕಿಂಗ್ ಜಾಗ ಉಂಟು ಎದುರುಗಡೆ.
ಹಾಗೆ ವೀಕ್ಷಕರೇ, ಕನ್ವರ್ಷನ್ ನೈನ್ ಲೆವೆನ್ ಈಗಾಗಲೇ ಆಗಿರ್ತದೆ. ಬ್ಯಾಂಕ್ ಲೋನ್ ಮಾಡಿ ತಗೊಳ್ಳುವವರು ಅವಕಾಶ ಇರ್ತದೆ. ಹಾಗೆ ಈ ಗೌಳಿ ಪೇಟೆ ಸಣ್ಣ ಚಿಕ್ಕದಾದ ಒಂದು ಪೇಟೆ ಕೂಡ ಉಂಟು. ಇದು ಇಲ್ಲಿ ನೋಡ್ತಾ ಇರುವಂಥದ್ದು ಚಿಕ್ಕ ಪೇಟೆ ಇದು. ಹಾಗೆ ಸಣ್ಣ ಜಂಕ್ಷನ್ ಕೂಡ ಹೌದು. ಆಟೋ ಸ್ಟ್ಯಾಂಡ್, ದಿನಸಿ ಅಂಗಡಿ, ಇನ್ನಿತರೆ ಬೇಕರಿ ಅದೆಲ್ಲ ಇಲ್ಲಿ ಬರ್ತದೆ. ಹಾಗೆ ವೀಕ್ಷಕರೇ, ಈ ಪ್ರಾಪರ್ಟಿ ಮೇಲೆ ಯಾರಿಗೆ ಆಸಕ್ತಿ ಇದೆ ಸ್ಕ್ರೀನ್ ಮೇಲೆ ಕಾಣ್ತಿರುವಂಥ ನಂಬರ್ಗೆ ಕರೆ ಮಾಡಿ ಇನ್ನಿತರೆ ವಿಚಾರಗಳನ್ನು ತಿಳ್ಕೊಳ್ಬೋದು ಅಂತ ಹೇಳ್ತಾ ಇಂತಹದೇ ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೇನೆ ಅಂತ ಹೇಳ್ತೇನೆ. ಜೈ ಶ್ರೀರಾಮ್.